ಮಾರ್ಚ್ 20ನೇ ತಾರೀಕು ನನ್ನ ಹೆಸರು ಬರುತ್ತೆ. ನನಗೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನಾನು ಕನಸು ಕಂಡವನೆಲ್ಲ, ನಾನೇನೋ ಶಿಕ್ಷಣ ತಜ್ಞನಾಗಬೇಕು, ಹೆಸರು ಬಂತು. ಚಿಕ್ಕ ವಯಸ್ಸಿಂದ ಸೋತು ಸೋತು ಅಭ್ಯಾಸ ಆಗಿತ್ತು. ಇಂಗೊಕ್ಕಿತ ಸ್ವಲ್ಪ ದಮ್ಲೆ ಏಮೈతుంది ಅಂತ ಟ್ರೈ చేస్తి ವಿಧಾನಸೌಧಕ್ಕೆ ವಸ್ತಿ. ಮೊದಲನೇದಾಗಿ ನನ್ನ ತಂದೆ ತಾಯಿ ಒಳ್ಳೆತನ. ನಮ್ಮ ಮನೆಗೆ ಯಾರೇ ಬಂದರು ನಮ್ಮಮ್ಮ ಊಟ ಇಟ್ಟು ಕಳಿಸೋರು. ಕಷ್ಟ ಅಂತ ಬಂದರೆ ನಮ್ಮಪ್ಪ ದಾನ ಧರ್ಮ ಮಾಡೋರು. ಮೋಸ್ಟ್ಲಿ ನನ್ನ ತಂದೆ ತಾಯಿ ಒಳ್ಳೆತನ ನನ್ನನ್ನು ಗೆಲ್ಲಿಸಿದೆ, ಅವ್ರಿಗೆ ಧನ್ಯವಾದ ಹೇಳ್ತೇನೆ. ನಾನು MLA ಆಗೋದಕ್ಕಿಂತ ಮುಂಚೆ ನಿಮ್ಮ ಸಮುದಾಯದ ಹುಡುಗ, ಈಗ ನಿಮ್ಮ ಸಮುದಾಯದ ಹುಡುಗ ಎಲ್ಲ ಸಮುದಾಯದ ಹುಡುಗ ಆಗಿದ್ದಾನೆ. ಅದಕ್ಕೆ ನೀವು ಖುಷಿ ಪಡಬೇಕು. ನಾನು ಕರ್ನಾಟಕದ ಎಲ್ಲ ಸಮುದಾಯಗಳ ಆಸ್ತಿ ಆಗಬೇಕು ಅನ್ನೋದು ನನ್ನ ಭರವಸೆ. ಅದು ಈ ಸಮುದಾಯದಿಂದ ಹೋಗಿರೋ ಹುಡುಗ ಅಣ್ಣ, ನನಗೆ ಭರವಸೆ ಇದೆ. ವೇದಿಕೆಯಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ನಾನಿಷ್ಟೇ ಕನಸು ಕಾಣೋದು, ಇನ್ನೊಂದು 25-30 ವರ್ಷಕ್ಕೆ ಈ ಸಮುದಾಯದ ಹುಡುಗ, ಅದು ನಿಮ್ಮ ಮಗನೋ ನನ್ನ ಮಗನೋ ಗೊತ್ತಿಲ್ಲ, ರಾಜ್ಯ ನಡೆಸ್ಬೇಕಷ್ಟೇ. ಅದು ನನ್ನ ಮನೆಯಿಂದ ಬರ್ತಾನೋ ವೇದಿಕೆಯಲ್ಲಿ ಇರೋರ್ ಮನೆಗಳಿಂದ ಬರ್ತಾನೋ ನಿಮ್ಮ ಮಕ್ಕಳು ಗೊತ್ತಿಲ್ಲ, ಈ ರಾಜ್ಯ ನಡೆಸ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂದ್ರೆ ಪುಕ್ಸಟ್ಟೆ ಸಿಗೋ ಕನಸನ್ನೇ ನೆಟ್ಟದಾಗ ಕಾಣಕ್ಕಾಗ್ಲಿಲ್ಲ ಅಂದ್ರೆ ಕಷ್ಟಪಟ್ಟು ಪಡೆಯೋ ಗೆಲುವನ್ನ ನಾವ್ಯಾರು ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ. ನಾನು ಕನಸುಗಳನ್ನ ದೊಡ್ಡದಾಗೆ ಕಾಣ್ತೀನಿ. ನನ್ನ ಸಮುದಾಯಕ್ಕೆ ಒಳ್ಳೇದಾಗಬೇಕು, ನನಗೆ ನನ್ನ ಸಮುದಾಯದವರು ಬೆಳೀಬೇಕು ಅನ್ನೋದು ಬಹಳ ಆಸೆ ಇದೆ. ವೇದಿಕೆಯಲ್ಲಿರೋ ಎಲ್ಲ ಗೆಸ್ಟ್ಗಳ ಹತ್ರ ನಂದೊಂದು ರಿಕ್ವೆಸ್ಟ್ ಏನು ಅಂದ್ರೆ, ಈ ರಾಜ್ಯದಲ್ಲಿ ನಮ್ಮ ಸಮುದಾಯದಲ್ಲಿ ತಂದೆ ತಾಯಿ ಇಲ್ಲದಿರೋ ಮಕ್ಕಳು ಇರ್ತಾರೆ, ಅವ್ರನ್ನ ಸಾಧ್ಯ ಆದ್ರೆ ನಾವೆಲ್ಲ ಐಡೆಂಟಿಫೈ ಮಾಡಿ, PC ಮೋಹನ್ ಅವರು ವೇದಿಕೆಯಲ್ಲಿ ದೊಡ್ಡ ದೊಡ್ಡ ಘಟಾನುಘಟಿಗಳಿದ್ದಾರೆ, ನಾನು ಎಲ್ಲ ಸೇರಿ ಆ ಮಕ್ಕಳಿಗೆ ಏನಾದ್ರೂ ಮುಖ್ಯವಾಹಿನಿಗೆ ತರ್ಬೋದಾ? ಯಾಕೆಂದ್ರೆ ನಾನು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿ ಕಳ್ಕೊಂಡೆ ಸರ್. ನನಗೆ ತುಂಬಾ ಸ್ಟ್ರಗಲ್ ಆಯ್ತು, ತುಂಬಾ ಸ್ಟ್ರಗಲ್ ಆಯ್ತು. ಏನೋ ದೈವ ಬಲ ಇತ್ತು, ದೈವ ಬಲದ ಜೊತೆ ಧೈರ್ಯ ಇತ್ತು. ಬಂದೆ, ಪರಿಶ್ರಮ ಸಂಸ್ಥೆ ಕಟ್ಟಿದೆ, ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತು, ರಾಜಕಾರಣಕ್ಕೆ ಬಂದೆ, ಬೆಳೆದೆ. ಆದ್ರೆ ನಂತರ ಎಷ್ಟೋ ಜನ ಮಕ್ಕಳು ತಂದೆ ತಾಯಿ ಅವ್ರಿಗೆ ಅವಕಾಶಗಳ ಕೊರತೆ ಇದೆ, ಏನೋ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ. ಸೊ ನಾನೆಲ್ಲ ನಮ್ಮ ಸಮುದಾಯದವರು ಯಾರೆಲ್ಲ ವಿದ್ಯಾಸಂಸ್ಥೆಗಳು ನಡೆಸ್ತಿದಾರೋ, ನಾನು ಮೋಹನ್ ಅಣ್ಣವರೇ ಇನಿಷಿಯೇಟಿವ್ ತಗೋಬೇಕು ಸರ್. ಈಗ ನಮ್ಮ ಸಮುದಾಯದವರು ತುಂಬಾ ಜನ ಸ್ಕೂಲು ಕಾಲೇಜ್ ನಡೆಸ್ತಿದ್ದಾರೆ. ಅಟ್ಲೀಸ್ಟ್ ಸಮುದಾಯದ ಬಡ ಮಕ್ಕಳಿಗೆ ಒಂದು ಎರಡೆರಡು ಸೀಟ್ ರಿಸರ್ವ್ ಮಾಡ್ಬೋದು ಅವ್ರ ಸಂಸ್ಥೆಯಲ್ಲಿ, ಒಂದ್ ಎರಡೆರಡು ಸೀಟು. ಈಗ ಯಾವುದೋ ಒಂದು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಕರ್ನಾಟಕದ ಮೂಲೆಯ ಒಂದು ಬಡ ಕುಟುಂಬದ ಬಲಿಜ ಸಮುದಾಯದ ಹುಡುಗರಿಗೆ ಒಂದು ಸೀಟ್ ಕೊಟ್ಟು ಓದಿಸ್ಲಿ. ನೀವು ಇಬ್ಬರು ಅವ್ರು ಬಡವರಿರೋ ಇದ್ರೆ ನಾನು ಕಳಿಸಿ, ನಾನು ಇಬ್ಬರು ಓದಿಸ್ತೀನಿ, ನಾನು ಓದಿಸ್ತೀನಿ. ನಂದು ನೀಟ್ ಅಕಾಡೆಮಿ ಇದೆ. ನಾನು ಹೇಳೋದು ಅಟ್ಲೀಸ್ಟ್ ಹಿಂಗ್ ಮಾಡಿದ್ರೆ ಒಂದು 100-100 ಜನ ಹುಡುಗರು ಮುಖ್ಯವಾಹಿನಿಗೆ ಬರ್ತಾರ. ಶ್ರೀಮಂತರಿಗೆ ಬೇಡ, ಶ್ರೀಮಂತರು ಫೀಸ್ ಕಟ್ಲಿ. ಯಾರೋ ಒಬ್ಬ ಬಡವ್ರ ಹುಡುಗ ಚೆನ್ನಾಗಿ ಓದ್ತಿದ್ದಾನೆ ಅಂದ್ರೆ ಕರ್ಕೊಂಡ್ಬಂದು ಯಾವ್ದೋ ಒಂದು ಒಳ್ಳೆ ಸ್ಕೂಲ್ಗೆ ಹಾಕೋಣ, ಏನೋ ಅವ್ನ ಹಣೆ ಬರ ಚೆನ್ನಾಗಿತ್ತೇನೋ, ಅವ್ನು ಇನ್ನೊಬ್ಬ ಪ್ರದೀಪ್ ಈಶ್ವರ್ ಆಗ್ತಾನೇನೋ, ಯಾರು ಗೊತ್ತಣ್ಣ?